ಹಲೋ ಸ್ನೇಹಿತರೆ ನಮಸ್ಕಾರ, ನಾನು ವಿಜಯ್ ರಾಜೇಶ್, ಕೆ we are ಟಾಕ್ಸ್ಗೆ ಸ್ವಾಗತ. ನಾವು ಒಬ್ಬ ವ್ಯಕ್ತಿಯಿಂದ ಇನ್ನೊಬ್ಬ ವ್ಯಕ್ತಿಗೆ ಆಸ್ತಿ ವರ್ಗಾವಣೆ ಹೇಗೆ ಆಗುತ್ತೆ ಅನ್ನುವುದರ ಬಗ್ಗೆ ಚರ್ಚೆ ಮಾಡ್ತಾ ಇದ್ವಿ. ಅದರ ಅಡಿಯಲ್ಲಿ ನಾವು ಈ ದಿನ ನೋಡುವಂತಹ ಡಾಕ್ಯುಮೆಂಟ್ ಏನಪ್ಪ ಅಂತಂದರೆ ಪಾರ್ಟಿಷನ್ ಡೀಡ್ ಅಥವಾ ಪಾಲುಪತ್ರ. ನಮ್ಮ ದೇಶದಲ್ಲಿ ಬಹಳ ವಿಶೇಷವಾದ ಕುಟುಂಬ ಪದ್ಧತಿ ಇತ್ತು, ಅದು ಅವಿಭಕ್ತ ಕುಟುಂಬ ಪದ್ಧತಿ, ಅಂದರೆ ಹಿಂದೂ ಅನ್ಡಿವೈಡೆಡ್ ಫ್ಯಾಮಿಲಿ ಅಥವಾ ಎಚ್ ಯು ಎಫ್ ಅಂತ ಹೇಳ್ತಾ ಇದ್ವಿ. ಇದರಲ್ಲಿ ಏನಪ್ಪ ಅಂತಂದರೆ ಎರಡು ಮೂರು ತಲೆಮಾರು ಜನಗಳು ಒಂದೇ ಕುಟುಂಬದಲ್ಲಿ ವಾಸಿಸ್ತಾ ಇದ್ದರು ಮತ್ತು ಆಸ್ತಿಗಳನ್ನು ಒಟ್ಟು ಕುಟುಂಬದಲ್ಲಿ ಹೊಂದಿರ್ತಾ ಇದ್ರು. ತದನಂತರ ಸ್ವಲ್ಪ ಸಮಯದ ನಂತರ ಈ ಆಸ್ತಿಗಳು ಒಂದೊಂದು ಕುಟುಂಬಕ್ಕೆ ಸಪರೇಟಾಗಿ ಪಾಲು ಆಗಬೇಕಾಗಿತ್ತು, ಪಾರ್ಟಿಷನ್ ಆಗಬೇಕಾಗಿತ್ತು. ಆ ಒಂದು ಅವಶ್ಯಕತೆಗಾಗಿ ಬಂದಿರುವಂತಹ ಪತ್ರವೇ ಪಾರ್ಟಿಷನ್ ಡೀಡ್ ಅಂತ ಹೇಳ್ತೀವಿ. ಇನ್ನು ಅರವತ್ತು ಎಪ್ಪತ್ತರ ದಶಕದಲ್ಲಿ ಈ ಒಂದು ಪಾರ್ಟಿಷನ್ ಹೇಗಾಗ್ತಾ ಇತ್ತಪ್ಪ ಅಂತಂದರೆ, ಎಲ್ಲರೂ ಕುಟುಂಬದ ಸದಸ್ಯರು ಒಟ್ಟಾಗಿ ಕೂತ್ಕೊಳ್ತಾ ಇದ್ರು. ಆ ಊರಿನ ಮುಖಂಡರಿರ್ಬೋದು ಅಥವಾ ಅವರ ಮನೆಯ ಮುಖಂಡರಿರ್ಬೋದು, ಒಟ್ಟಿಗೆ ಚರ್ಚೆ ಮಾಡ್ತಾ ಇದ್ರು. ಯಾವ ಯಾವ ಕುಟುಂಬಕ್ಕೆ ಏನು ಹೋಗಬೇಕು ಅಂತ ಹೇಳ್ಬಿಟ್ಟು ಬಾಯಿ ಮಾತಲ್ಲಿ ಹೇಳ್ಕೊತಾ ಇದ್ರು. ಆ ದಿನಗಳಲ್ಲಿ ಆ ಒಂದು ಗ್ರಾಮದ ಆಸ್ತಿಗಳನ್ನು ನಿರ್ವಹಿಸ್ತಾ ಇದ್ದದ್ದು ಗ್ರಾಮ ಲೆಕ್ಕಿಗರಂತ ಇದ್ವಿ ಅಥವಾ ಶಾನ್ಭೋಗ್ರಂತ ಇದ್ವಿ. ಅವರ ಮುಂದೆ ಇವರೆಲ್ಲ ಹೋಗಿ ಹೇಳ್ತಾ ಇದ್ರು, ಈ ಹೊಲ ಅವ್ರಿಗೋಗಿದೆ, ಈ ಜಮೀನು ಅವ್ರಿಗೋಗಿದೆ, ಈ ಮನೆ ಇವ್ರಿಗೆ ಬಂದಿದೆ, ಇಷ್ಟದ ಹಣ ಅವ್ರಿಗೋಗಿದೆ ಅಂತ. ಆ ಒಂದು ಆಧಾರದ ಮೇಲೆ ಆ ಶಾನ್ಭೋಗರಿರ್ಬೋದು ಅಥವಾ ಸಂಬಂಧಪಟ್ಟ ರೆವಿನ್ಯೂ ಅಧಿಕಾರಿಗಳು ಅದನ್ನು ಆ ಒಂದು ಪತ್ರಗಳಲ್ಲಿ ನಮೂದಿಸ್ತಾ ಇದ್ರು. ಅಂದರೆ ಖಾತಾ, ಪಹಣಿ ಆ ಥರ ಒಂದು ಸಂಬಂಧಪಟ್ಟ ದಾಖಲೆಗಳಲ್ಲಿ ನಮೂದಿಸ್ತಾ ಇದ್ರು ಮತ್ತು ಆ ಕುಟುಂಬಗಳು ಅದಕ್ಕೆ ಅಬ್ಸಲ್ಯೂಟ್ ಓನರ್ಸ್ ಆಗಿ ಮುಂದುವರಿತಾ ಇದ್ರು. ಇದು ಅರವತ್ತು ಎಪ್ಪತ್ತರ ದಶಕ. ಹಾಗಾಗಿ ಪಾರ್ಟಿಷನ್ ಡೀಡ್ಗೆ ನಿಮಗೆ ಯಾವುದೇ ಒಂದು ದಾಖಲೆ ಸಿಗೋದಿಲ್ಲ. ಕೇವಲ ಸಿಗೋದೇನಪ್ಪ ಅಂತಂದರೆ ಆ ಖಾತಾ ಅಥವಾ ಪಹಣಿ ಬದಲಾವಣೆಯಲ್ಲಿ ಏನಪ್ತಾರಂದರೆ, ಈ ರೀತಿಯ ಒಂದು ಪಾರಿಕತ್ತಾಯಿತು, ಪಂಚಾಯಿತಿ ಪಾರಿಕತ್ತಾಯಿತು, ಪಾಲುದಾರಿಕೆ ಆಯಿತು, ಅದನ್ನು ಊರಿನಲ್ಲಿ ನಾವು ಪ್ರಚುರಪಡಿಸಿದ್ವಿ, ಯಾವುದೇ ಒಂದು ತಕರಾರು ಬಂದಿಲ್ಲ, ಹಾಗಾಗಿ ಈ ಜಮೀನನ್ನು ಇಂಥವರಿಗೆ ನಾವು ಏನು ಖಾತಾ ಮಾಡಿದ್ದೀವಿ ಅಂತ ಬರ್ತಾ ಇತ್ತು. ಇನ್ನು ನಂತರದ ದಿನಗಳಲ್ಲಿ ಏನಾಯ್ತಪ್ಪ ಅಂತಂದರೆ, ಈ ಒಂದು ಪಂಚಾಯಿತಿ ಪಾರಿಕತ್ತಂತ ಏನಂತ ಇದ್ರು ಅಥವಾ ಪಾಲುದಾರಿಕೆ ಪಾಲುಪತ್ರಕ ಏನಂತ ಹೇಳ್ತಾರೆ, ಅದನ್ನು ಲಿಖಿತ ರೂಪದಲ್ಲಿ ತರೋದಕ್ಕೆ ಶುರು ಮಾಡಿದ್ರು.
ಆದರೆ ಅದು ನೋಂದಣಿ ಆಗ್ತಾ ಇರಲಿಲ್ಲ. ಕೇವಲ ಎಲ್ಲ ಕುಟುಂಬದ ವರ್ಗದ ಜನರು ಅದಕ್ಕೆ ಸಹಿ ಮಾಡ್ತಾಯಿದ್ರು ಮತ್ತು ಯಾರು ಪ್ರಮುಖರಿರ್ತಾರೋ ಸಾಕ್ಷಿಗಳಾಗಿ ಸಹಿ ಮಾಡ್ತಾಯಿದ್ರು. ಆ ಆಧಾರದ ಮೇಲೆ ಮತ್ತೆ ಏನು ರೆವಿನ್ಯೂ ಅಧಿಕಾರಿಗಳು ಅಥವಾ ಅದರ ರೆಕಾರ್ಡ್ಸ್ಗಳನ್ನು ಬದಲಾವಣೆ ಮಾಡ್ತಾ ಹೋದರು. ಆದರೆ ಈ ದಿನದಲ್ಲಿ ಏನಪ್ಪ ಅಂತಂದರೆ ಈ ಒಂದು ಪಾರ್ಟಿಷನ್ ಡೀಡ್ ಅನ್ನೋದು ಕಂಪಲ್ಸರಿ ರಿಜಿಸ್ಟ್ರಬಲ್ ಡಾಕ್ಯುಮೆಂಟ್, ಅಂದರೆ ಕಡ್ಡಾಯವಾಗಿ ನೋಂದಣಿ ಮಾಡಬೇಕಾದಂಥ ಪತ್ರ. ಈ ಒಂದು ಪಾರ್ಟಿಷನ್ ಡೀಡು ಕೇವಲ ಒಂದು ಕುಟುಂಬದ ನಡುವೆ ಮಾತ್ರ ಆಗುತ್ತೆ. ಕುಟುಂಬದ ಸದಸ್ಯರಲ್ಲದಿದ್ದರೆ ಈ ಒಂದು ಪಾರ್ಟಿಷನ್ ಡೀಡ್ ಅಂತ ಕರೆಯೋದಿಲ್ಲ. ಅದನ್ನು ನಾವು ರಿಲೀಸ್ ಡೀಡ್ ಅಥವಾ ಸೆಟಲ್ಮೆಂಟ್ ಡೀಡ್ ಅಂತ ಹೇಳ್ತೀವಿ. ಅದನ್ನು ಮತ್ತೆ ಕೊನೆಯದಾಗಿ ಚರ್ಚೆ ಮಾಡೋಣ. ಈ ಒಂದು ಕುಟುಂಬದ ಸದಸ್ಯರ ನಡುವೆ ನಡೆಯುವಂಥ ಒಂದು ಪಾಲನ್ನು ಮಾತ್ರ ನಾವು ಪಾರ್ಟಿಷನ್ ಡೀಡ್ ಅಂತ ಹೇಳ್ತೀವಿ. ಮತ್ತು ಅವರಿಗೆ ಇದರಲ್ಲಿ ಹಕ್ಕಿರಬೇಕು. ಹಕ್ಕಿಲ್ಲ ಅಂತಂದರೆ ನೀವು ಪಾಲುದಾರಿಕೆ ಮಾಡೋದಕ್ಕೆ ಬರೋದಿಲ್ಲ. ಹಾಗಾಗಿ ಈ ಒಂದು ಪಾರ್ಟಿಷನ್ ಡೀಡ್ ಅಂದರೆ ಏನಿರುತ್ತೆ, ಹೇಗಿರುತ್ತೆ ಅಂತಂದರೆ, ಮೊದಲನೇದಾಗಿ ಆ ಸಂಪೂರ್ಣ ಕುಟುಂಬದ ಸದಸ್ಯರು ಅಥವಾ ಪಾಲುದಾರಿಕೆ ಯಾರು ಸದಸ್ಯರಿರ್ತಾರೆ ಅವರ ವಿವರಗಳಿರಬೇಕು. ಎರಡನೇದಾಗಿ ಇವರ ಸಂಬಂಧ ಹೇಗಿದೆ ಮತ್ತು ಇವರಿಗೆ ಹೇಗೆ ಈ ಹಕ್ಕು ಬರುತ್ತೆ ಅನ್ನೋದನ್ನು ನಾವು ಬಹಳ ಡೀಟೇಲ್ ಆಗಿ ಅದನ್ನು ವಿವರಿಸಬೇಕಾಗುತ್ತೆ. ಮತ್ತು ಮೂರನೇದಾಗಿ ಯಾವ ಯಾವ ಆಸ್ತಿಗಳು ಈ ಒಂದು ಪತ್ರಕ್ಕೆ ಒಳಪಡುತ್ತೆ ಅನ್ನೋದನ್ನು ನಾವು ಹೇಳಬೇಕಾಗತ್ತೆ. ಯಾಕೆ ಅಂತಂದರೆ ಈ ಒಟ್ಟು ಕುಟುಂಬದಲ್ಲಿ ಕೂಡ ಸ್ವಯಾರ್ಜಿತವಾಗಿ ಇಂಡಿವಿಜುವಲ್ ಆಗಿ ಯಾವುದಾದ್ರೂ ಅವರು ಆಸ್ತಿಯನ್ನು ಮಾಡಿದರೆ ಅದು ಒಟ್ಟು ಕುಟುಂಬದ ಆಸ್ತಿ ಆಗಿಲ್ಲ ಅಂತಂದಾಗ ಅದನ್ನು ನಾವು ಇಲ್ಲಿ ಪಾರ್ಟಿಷನ್ ಡೀಡ್ಗೆ ತರೋದಕ್ಕಾಗೋದಿಲ್ಲ. ಆದರೆ ಕೆಲವು ಸಂದರ್ಭಗಳಲ್ಲಿ ಅದು ಒಬ್ಬ ವೈಯಕ್ತಿಕ ವ್ಯಕ್ತಿ ಹೆಸರಲ್ಲಿದ್ದರೂ ಕೂಡ ಇದು ಒಟ್ಟು ಕುಟುಂಬದ ಆಸ್ತಿಯ ಹಣದಿಂದ ನಾವು ಖರೀದಿಸಿದ್ದು, ಆದರೆ ಅನುಕೂಲಕ್ಕೋಸ್ಕರ ಅದು ನಮ್ಮ ಹೆಸರಿನಲ್ಲಿದೆ, ಹಾಗಾಗಿ ಇದನ್ನು ಕೂಡ ನಾವು ಪಾರ್ಟಿಷನ್ ಡೀಡಲ್ಲಿ ತರ್ತೀವಿ ಅಂದರೆ ಅದರ ಅಭ್ಯಂತರವೇನಿಲ್ಲ. ಇನ್ನು ಎಲ್ಲ ಆಸ್ತಿಗಳನ್ನು ಅದರಲ್ಲಿ ನಮೂದಿಸಿದ ನಂತರ ಯಾವ ಯಾವ ಕುಟುಂಬಕ್ಕೆ ಯಾವ ಆಸ್ತಿ ಹೋಗಬೇಕು ಅನ್ನೋದನ್ನು ಅದನ್ನು ವಿವರಣೆ ಕೊಡಬೇಕಾಗತ್ತೆ. ಇವೆಲ್ಲ ವಿವರಣೆ ನಂತರ ಈ ದಾಖಲೆಯನ್ನು ತೆಗೆದುಕೊಂಡು ಸಂಬಂಧಪಟ್ಟ ಇತರ ದಾಖಲೆಗಳೊಂದಿಗೆ ಸಂಬಂಧಪಟ್ಟ ಸಬ್ ರಿಜಿಸ್ಟರ್ ಆಫೀಸ್ಗೆ ನೀವು ಹೋಗಿ ನೋಂದಾಯಿಸಬೇಕು. ಇನ್ನು ಈ ಒಂದು ಪ್ರಾಪರ್ಟೀಸು ಒಂದೇ ಸ್ಥಳದಲ್ಲಿರಬೇಕಾ ಅಥವಾ ಬೇರೆ ಬೇರೆ ಸ್ಥಳಗಳಲ್ಲಿದ್ದರಾಗುತ್ತಾ ಅಂದರೆ ಯಾವುದೇ ಸ್ಥಳದಲ್ಲಿರಲಿ, ದೇಶದ ಯಾವುದೇ ಮೂಲೆ, ನಮ್ಮ ರಾಜ್ಯ ಮಾತ್ರ ಅಲ್ಲ, ದೇಶದ ಯಾವುದೇ ಮೂಲೆಯಲ್ಲಿ ನಮ್ಮ ಕುಟುಂಬಕ್ಕೆ ಸಂಬಂಧಪಟ್ಟ ಆಸ್ತಿಗಳಿದ್ದರೆ ನಾವು ಒಂದೇ ದಾಖಲೆಯಲ್ಲಿ ಕೂಡ ಅದರ ವಿವರಗಳನ್ನು ತರ್ಬೋದು. ಸಂಬಂಧಪಟ್ಟ ಸಬ್ ರಿಜಿಸ್ಟರ್ ಆಫೀಸ್ ಮುಂದೆ ಹೋದಾಗ ಅವ್ರೇನು ಮಾಡ್ತಾರಪ್ಪ ಅಂತಂದರೆ ಅವರ ವ್ಯಾಪ್ತಿಗೆ ಬರುವ ಪತ್ರಗಳಿಗೆ ಅಥವಾ ಆಸ್ತಿಗಳಿಗೆ ಏನು ಮಾಡ್ತಾರೆ, ಕೂಡಲೇ ಅದಕ್ಕೆ ಸಂಬಂಧಪಟ್ಟ ಕಂದಾಯ ಅಧಿಕಾರಿಗಳಿಗೆ ಮಾಹಿತಿಯನ್ನು ಕೊಡ್ತಾರೆ. ಇನ್ನು ಬೇರೆ ಅವರ ವ್ಯಾಪ್ತಿಯ ಹೊರಗಿರುವಂತಹ ಆಸ್ತಿಗಳಿಗೆ ಅವ್ರೇನು ಮಾಡ್ತಾರಪ್ಪ ಅಂತಂದರೆ ಪತ್ರ ಮತ್ತು ಈ ಒಂದು ಪ್ರತಿಯೊಂದಿಗೆ ಅವರು ಅಲ್ಲಿಗೆ ರವಾನೆ ಮಾಡ್ತಾರೆ. ಮತ್ತು ಅಲ್ಲಿ ನಾವು ಹೋಗಿ ಏನಾಗುತ್ತೆ, ಸಂಬಂಧಪಟ್ಟ ರೆವಿನ್ಯೂ ಅಧಿಕಾರಿಗಳಿಗೆ ನಾವು ಅದನ್ನು ತೋರಿಸಿ ಮತ್ತು ಕಂದಾಯ ಪತ್ರಗಳನ್ನು ಬದಲಾವಣೆ ಮಾಡಿಕೊಳ್ಬೇಕಾಗತ್ತೆ.
ಇದು ನಾವು ಪಾಲುಪತ್ರದಲ್ಲಿ ಸದಸ್ಯರಾಗಿದ್ದರೆ. ಇನ್ನು ಯಾವುದೇ ಒಂದು ವ್ಯಕ್ತಿ ಅವರಿಂದ ಖರೀದಿ ಮಾಡ್ತಾ ಇದ್ದಾರೆ ಅಂತಂದರೆ, ಒಂದು ಆಸ್ತಿ ಇವರಿಗೆ ಪಾರ್ಟಿಷನ್ ಡೀಡ್ ಮೂಲಕ ಬಂದಿದೆ, ಅದನ್ನು ನಾನು ಖರೀದಿ ಮಾಡ್ತಾ ಇದ್ದೀನಿ ಅಂತಂದಾಗ ಯಾವ ಯಾವ ದಾಖಲೆಗಳನ್ನು ನೋಡಬೇಕು ಅಂತಂದರೆ, ಮೊದಲನೇದಾಗಿ ಅವರ ಫ್ಯಾಮಿಲಿ ಟ್ರೀ ಅಂತ ಹೇಳ್ತೀವಿ, ಅಂತಂದರೆ ವಂಶವೃಕ್ಷ ಅನ್ನೋದನ್ನು ನೋಡಬೇಕಾಗತ್ತೆ. ಅದರ ಮೂಲಕನೇ ನಾವು ಪಾರ್ಟಿಷನ್ ಡೀಡಲ್ಲಿ ಇವರಿಗೆ ಹಕ್ಕು ಬಂದಿದೆಯಾ ಬಂದಿಲ್ವಾ, ಮತ್ತು ಎಷ್ಟು ಅವರಿಗೆ ಹಕ್ಕಿತ್ತು ಮತ್ತು ಯಾವ ಆಸ್ತಿಗಳು ಅವರಿಗೆ ವರ್ಗಾವಣೆ ಆಗಿದೆ, ನಂತರ ಖಾತಾ ಮತ್ತು ಪಹಣಿಗಳು ಇವರಿಗೆ ವರ್ಗಾವಣೆ ಆಗಿದೆ ಅನ್ನೋದನ್ನು ನಾವು ಕ್ಲಿಯರ್ ಆಗಿ ನೋಡಿಕೊಂಡು ನಂತರ ನಾವು ಅವರಿಂದ ಖರೀದಿ ಮಾಡಬೇಕಾಗತ್ತೆ. ಸಾಮಾನ್ಯವಾಗಿ ಈ ಪಾರ್ಟಿಷನ್ ಡೀಡ್ ಅನ್ನೋದು ಆನ್ಸೆಸ್ಟ್ರಲ್ ಪ್ರಾಪರ್ಟಿನಲ್ಲಾಗುತ್ತೆ. ಹಾಗಾಗಿ ಎಲ್ಲ ಕುಟುಂಬದ ಸದಸ್ಯರಿಗೂ ಇಲ್ಲಿ ಹಕ್ಕಿರುತ್ತೆ. ಹಾಗಾಗಿ ನೀವು ಆ ರೀತಿಯ ಆಸ್ತಿಗಳನ್ನು ಖರೀದಿ ಮಾಡಬೇಕಾದ್ರೆ ಎಲ್ಲ ಸದಸ್ಯರ ಸಹಿಯನ್ನು ನೀವು ಪಡ್ಕೋಬೇಕಾಗತ್ತೆ. ಇನ್ನು ಈ ಪಾರ್ಟಿಷನ್ ಡೀಡ್ನ ನಾವು ಸಬ್ ರಿಜಿಸ್ಟರ್ ಆಫೀಸ್ಗೆ ತಗೊಂಡು ಹೋದಾಗ ಎಷ್ಟು ಫೀಸ್ ಬರುತ್ತೆ, ಎಷ್ಟು ಖರ್ಚು ಬರುತ್ತೆ ಅಂತಂದರೆ, ಅಗ್ರಿಕಲ್ಚರ್ಸ್ ಲ್ಯಾಂಡ್ ಆದರೆ ಪ್ರತಿ ಪಾಲಿಗೆ ಒಂದು ಸಾವಿರ ರೂಪಾಯಿ, ಕೃಷಿ ಜಮೀನಲ್ಲದೆ ಬೇರೆ ಆಸ್ತಿಗಳಿದ್ದರೆ ಪ್ರತಿ ಪಾಲಿಗೆ ರು ಐದು ಸಾವಿರ ರೂಪಾಯಿ ಮಾತ್ರ ಫೀಸ್ ಬರುತ್ತೆ. ಮತ್ತು ಇದರ ನಂತರ ರಿಜಿಸ್ಟ್ರೇಷನ್ ಫೀಸ್ ಇರುತ್ತೆ, ಅದನ್ನೆಲ್ಲ ನೀವು ಟೈಪಿಂಗ್ ಚಾರ್ಜಸ್ ಅದೆಲ್ಲ ಇರುತ್ತೆ, ಅದನ್ನು ಕೊಟ್ಟು ನೀವು ನಿಮ್ಮ ಪ್ರತಿಯನ್ನು ನೋಂದಣಿ ಮಾಡಿಕೊಳ್ಬೋದು. ಇನ್ನು ಈ ಪಾರ್ಟಿಷನ್ ಡೀಡ್ ಅನ್ನೋದು ನಾವೀಗಾಗಲೇ ಚರ್ಚೆ ಮಾಡಿರುವಂತೆ ಕುಟುಂಬದ ಹಲವು ಸದಸ್ಯರ ನಡುವೆ ನಡೆಯುತ್ತೆ. ಹಾಗಾಗಿ ಪಾರ್ಟಿಷನ್ ಡೀಡು ಹಲವು ಬಾರಿ ಇನ್ಅಡ್ವರ್ಟೆಂಟ್ ಅಂತಂದರೆ ಅವ್ರಿಗೆ ಗೊತ್ತಿಲ್ಲದೆ ಕೇವಲ ಒಂದು ಪ್ರತಿಯನ್ನು ರಿಜಿಸ್ಟರ್ ಮಾಡಿರ್ತಾರೆ. ನಾವು ಸಾಮಾನ್ಯವಾಗಿ ಏನು ಹೇಳ್ತೀವಪ್ಪ ಅಂತಂದರೆ, ಎಷ್ಟು ಜನಕ್ಕೆ ಪಾಲು ಬರುತ್ತೆ ಅಷ್ಟು ಪ್ರತಿಗಳನ್ನು ನೀವು ತಯಾರಿಸಿ ಪ್ರತಿಯೊಬ್ಬರಿಗೂ ಒಂದೊಂದು ಪ್ರತಿಯನ್ನು ಕೊಡಿ ಅಂತ ಹೇಳ್ತೀವಿ. ಈಗ ಎಪ್ಪತ್ತು ಎಂಬತ್ತರ ದಶಕದಲ್ಲಿ ಅಥವಾ ತೊಂಬತ್ತರ ದಶಕದಲ್ಲಿ ಅವ್ರಿಗೆ ಗೊತ್ತಿಲ್ಲದೆ ಏನಪ್ಪ ಅಂತಂದರೆ ಒಂದೇ ಪ್ರತಿಯನ್ನು ಮಾಡಿದಾಗ ಏನಾಗುತ್ತಪ್ಪ ಅಂತಂದರೆ, ನಾವು ಸಂಬಂಧಪಟ್ಟ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಅದರ ಮೂಲ ಪ್ರತಿಗೆ ನಾವು ಸರ್ಟಿಫೈಡ್ ಕಾಪಿನ ಅಪ್ಲೈ ಮಾಡಿ ತೆಗೆದುಕೊಳ್ಬೇಕಾಗತ್ತೆ. ಮತ್ತು ಈ ಒಂದು ಮಾಹಿತಿಯನ್ನು ನಾವು ತೆಗೆದುಕೊಳ್ಳುವಂತಹ ಒಂದು ಸೇಲ್ ಡೀಡ್ನಲ್ಲಿ ನಮೂದಿ ಮಾಡಬೇಕಾಗತ್ತೆ. ಈ ರೀತಿಯಾಗಿ ಪಾರ್ಟಿಷನ್ ಡೀಡ್ ಒಂದೇ ವರ್ಜಿನಲ್ಲಿತ್ತು, ಹಾಗಾಗಿ ನಾವು ಸರ್ಟಿಫೈಡ್ ಕಾಪಿ ಆಧಾರದ ಮೇಲೆ ನಾವು ಈ ಆಸ್ತಿ ಆಸ್ತಿಯನ್ನು ಖರೀದಿ ಮಾಡಿದ್ದೀವಿ ಅಂತ. ಮೊದಲನೇದಾಗಿ ಈ ಒಂದು ಪಾರ್ಟಿಷನ್ ಡೀಡ್ ಮೂಲಕ ಬಂದಿರ್ಬೋದು, ಆ ಸದಸ್ಯರಿರ್ಬೋದು, ಅಥವಾ ಅವರ ಮೂಲಕ ಬಂದಂಥ ಆಸ್ತಿಗಳನ್ನು ನಾವು ಖರೀದಿ ಮಾಡಬೇಕಾದ್ರೆ ನಾವು ಮೊದಲು ಮಾಡಬೇಕಾದಂಥ ಕೆಲಸ ಏನಪ್ಪ ಅಂತಂದರೆ, ಸಂಬಂಧಪಟ್ಟ ಕಂದಾಯ ಅಧಿಕಾರಿಗಳ ಬಳಿ ಹೋಗಿ ಖಾತಾ ಮತ್ತು ಪಹಣಿಗಳನ್ನು ನಮ್ಮ ಹೆಸರಿಗೆ ಬದಲಾಯಿಸ್ಕೊಳ್ಬೇಕಾಗತ್ತೆ. ಯಾಕೆಂತಂದರೆ ಅದಲ್ಲದೆ ಹೋದರೆ ಅದು ನಮ್ಮ ಹೆಸರಿನಲ್ಲಿ ನಾವು ಎಸ್ಟಾಬ್ಲಿಷ್ ಮಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ಬಹಳ ಮುಖ್ಯವಾಗಿ ಮತ್ತು ಎಚ್ಚರದಿಂದ ಈ ಒಂದು ರೀತಿಯ ಒಂದು ಪ್ರಕ್ರಿಯೆಗಳನ್ನು ನಾವು ಪಾಲಿಸಬೇಕಾಗತ್ತೆ. ಇನ್ನು ಕುಟುಂಬ ಸದಸ್ಯರ ನಡುವೆ ಮಾತ್ರ ನಾನು ಈ ಒಂದು ಪಾರ್ಟಿಷನ್ ಡೀಡ್ ಮಾಡ್ಬೋದು ಅಂತ ಹೇಳಿದೆ. ಹಲವು ಬಾರಿ ಕುಟುಂಬ ಸದಸ್ಯರಿಲ್ಲದೆ ಇದ್ದರೆ ಸ್ನೇಹಿತರ ಜೊತೆ ಇರ್ಬೋದು ಮತ್ತು ಒಂದೇ ಕುಟುಂಬ ಅಲ್ಲದೆ ಇರ್ಬೋದು, ಬೇರೆ ಬೇರೆ ರಿಲೇಷನ್ಶಿಪ್ ನಡುವೆ ಕೂಡ ನೀವು ಆಸ್ತಿ ಖರೀದಿ ಮಾಡಿರ್ಬೋದು. ಅದಕ್ಕೆ ಯಾವ ರೀತಿ ಮಾಡಬೇಕು ಅಂತ ನಾವು ಈಗಾಗಲೇ ಚರ್ಚೆ ಮಾಡಿದ್ದೀವಿ ಸ್ನೇಹಿತರೆ. ಅದನ್ನು ನಾವು ಸೆಟಲ್ಮೆಂಟ್ ಡೀಡ್ ಅಥವಾ ರಿಲೀಸ್ ಡೀಡ್ ಮುಖಾಂತರ ನಾವು ಒಬ್ಬ ವ್ಯಕ್ತಿಯಿಂದ ಇನ್ನೊಬ್ಬ ವ್ಯಕ್ತಿಗೆ ಅದರ ಮೇಲಿರುವಂಥ ಅವರ ಹಕ್ಕನ್ನು ಅವರು ಬಿಡುಗಡೆ ಮಾಡ್ತಾ ಹೋಗ್ತಾರೆ. ಸೆಟಲ್ಮೆಂಟ್ ಡೀಡ್ ಅಂತಂದರೆ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಗೆ ಯಾವ ಕಾರಣಕ್ಕಾಗಿ ಆ ಹಕ್ಕನ್ನು ವರ್ಗಾಯಿಸ್ತಾ ಇದ್ದಾರೆ, ಅದಕ್ಕೆ ಹಣ ಪಡಿತಾ ಇದ್ದಾರಾ ಅಥವಾ ಪಡಿತಾ ಇಲ್ವಾ ಅನ್ನೋದನ್ನು ಮೆನ್ಷನ್ ಮಾಡಬೇಕಾಗತ್ತೆ. ಇನ್ನು ಇಬ್ಬರು ಸ್ನೇಹಿತರು ಒಂದು ದಾಖಲೆ ಮುಖಾಂತರ ಯಾವುದಾದ್ರೂ ಆಸ್ತಿ ಖರೀದಿ ಮಾಡಿದರೆ ಒಬ್ಬ ಸ್ನೇಹಿತ ಇನ್ನೊಬ್ಬ ಸ್ನೇಹಿತನಿಗೆ ಆ ಆಸ್ತಿ ಹಕ್ಕನ್ನು ಬಿಡುಗಡೆ ಮಾಡಬೇಕಾದ್ರೆ ಕೂಡ ನಾವು ರಿಲೀಸ್ ಡೀಡ್ ಮುಖಾಂತರ ಕೂಡ ನಾವು ಆಸ್ತಿ ವರ್ಗಾವಣೆಯನ್ನು ಮಾಡ್ತಾ ಹೋಗ್ತೀವಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.